Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಾಮನೂರು ಶಿವಶಂಕರಪ್ಪ ನಿಧನ ಹಿನ್ನೆಲೆಯಲ್ಲಿ ತಂದೆಯ ದರ್ಶನವನ್ನ ಪಡೆದಿದ್ದಾರೆ ಪುತ್ರ ಎಸ್ ಎಸ್ ಮಲ್ಲಿಕಾರ್ಜುನ್. ಇನ್ನು ಪುತ್ರ ಬರ್ತಾ ಇದ್ದಂತೆ ಅಲ್ಲಿರುವಂತಹ ಕಾರ್ಯಕರ್ತರು ಅವರನ್ನ ತಪ್ಕೊಂಡು ಅತ್ರು. ಸದ್ಯಕ್ಕೆ ಸ್ವಗೃಹದಲ್ಲಿ ಕೆಲ ವಿಧಿವಿಧಾನ ಶಾಸ್ತ್ರಗಳು ನೆರವೇರ್ತಾ ಇದೆ. ತದನಂತರದಲ್ಲಿ ಹೈಸ್ಕೂಲ್ ಮೈದಾನಕ್ಕೆ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗುತ್ತೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ, ಸ್ವಗೃಹ ನಿವಾಸದಿಂದ ಹೈಸ್ಕೂಲ್ ಮೈದಾನಕ್ಕೆ ತದನಂತರದಲ್ಲಿ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗುತ್ತೆ. ಇವರ ಪುತ್ರ ಎಸ್ ಎಸ್ ಮಲ್ಲಿಕಾರ್ಜುನ್ ಇವರು ಕೂಡ ಈಗ ತೋಟಗಾರಿಕಾ ಸಚಿವರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವರ ಪತ್ನಿ ದಾವಣಗೆರೆಯ ಸಂಸದೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್. ಇನ್ನು ಇವರ ಪುತ್ರ ಮಲ್ಲಿಕಾರ್ಜುನ್ ಅವರು ಅಂತಿಮ ದರ್ಶನಕ್ಕೆ ಬರ್ತಾ ಇದ್ದಂತೆ ಅಲ್ಲಿರುವಂತಹ ಕಾರ್ಯಕರ್ತರು ಅವರನ್ನ ತಪ್ಕೊಂಡು ಅಳ್ತಾರೆ. ಸದ್ಯಕ್ಕೆ ಸ್ವಗೃಹದಲ್ಲಿ ಕೆಲ ವಿಧಿವಿಧಾನ ಶಾಸ್ತ್ರಗಳು ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಜ್ಜನ ಕೂಡ ಪ್ರಾರಂಭವಾಗುತ್ತೆ. ಅಂದ್ರೆ ಒಂದು ರೀತಿ ಲಿಂಗಾಯತ ವೀರಶೈವ ಸಂಪ್ರದಾಯದಂತೆ ಶರೀರವನ್ನ ಶುಚಿಗೊಳಿಸುವ ಪ್ರಕ್ರಿಯೆ ಅದು, ಅದಕ್ಕೆ ಮಜ್ಜನ ಅಥವಾ ಸ್ನಾನ ಅಂತ ಹೇಳ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದು ಕೂಡ ಪ್ರಾರಂಭವಾಗುತ್ತೆ. ಕುಟುಂಬಸ್ಥರು ತಯಾರಿಯನ್ನ ಮಾಡ್ತಾ ಇದ್ದಾರೆ. ಒಂದು ರೀತಿ ದೊಡ್ಡ ಕುಟುಂಬ ಇವರದ್ದು, ಸಾಕಷ್ಟು ಬಂಧು ಬಾಂಧವರು ಇವರ ಸ್ವಗೃಹದಲ್ಲಿ ಸೇರಿದ್ದಾರೆ. ಹೈಸ್ಕೂಲ್ ಮೈದಾನದಲ್ಲಿ ಇದಾದ ಬಳಿಕ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ.